ನಮಸ್ತೆ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ Nandini Gowda Malnad. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನನ್ನ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಬಂದು ತಲುಪುತ್ತೆ. ನಾವು ನೋಡಿ ಗದ್ದೆನ ಕುಯ್ಯೋಕ್ಕಿಂತ ಹಿಂದಿನ ದಿನ ಸಂಜೆ ಸುಮ್ಮನೆ ಒಂದು ವಾಕ್ ಅಂತ ಹೋಗಿದ್ವಿ. ಸೂರ್ಯ ಅಲ್ಲೇ ಮುಳುಗ್ತಾ ಇದೆ ನೋಡಿ. ಹಾಗೆಯೇ ಇಲ್ಲಿ ಗದ್ದೆನ ರೆಡಿ ಇದೆ ಕುಯ್ಯೋದಕ್ಕೆ. ಆಗ ನಾವು ಅಲ್ಲಿ ಹೋಗಿದ್ವಿ, ಆಗ ತೆಗೆದಂತಹ ವಿಡಿಯೋ ಇದು. ಹಾಗೆಯೇ ನೋಡಿ ಈ ಸೈಡು ಗದ್ದೆನ ಕುಯ್ದಿದ್ದಾರೆ. ಇದನ್ನು ಕುಯ್ಯೋದಕ್ಕೆ ಜನ ಸಿಗಬೇಕಲ್ವ, ಹಾಗಾಗಿ ಇವಾಗ ಅಡಿಕೆ ಕುಯ್ಲು, ಕಾಫಿ ಕುಯ್ಲು ಎಲ್ಲ ಇರೋದ್ರಿಂದ ಅವರಿಗೆ ಗದ್ದೆ ಕುಯ್ಯೋಕ್ಕೆ ಸ್ವಲ್ಪ ಗೋಳಾಗಿದೆ. ಇದಿಷ್ಟನ್ನೇ ಒಂದು ಮೂರು ದಿನ ಕುಯ್ದಿದ್ದಾರೆ. ಗದ್ದೆ ಬಿಸಿಲಲ್ಲಿ ಕುಯ್ಯೋದಂದ್ರೇ ತುಂಬಾ ಕಷ್ಟ. ಹಾಗಾಗಿ ಸಂಜೆ ಟೈಮ್ ಹೋಗಿದ್ವಲ್ಲ ನೋಡೋಣ ಅಂತ ಹೋಗಿದ್ವಿ. ಹಾಗೆ ನೋಡಿ ತಿರ್ಗಾ ದಿನ ಇಲ್ಲೇ ನಮ್ಮ ಮಕ್ಕಳೆಲ್ಲ ನಾಟಿ ಮಾಡಿದ್ರಲ್ಲ ಅಲ್ಲಿ ನೋಡಿ ಈ ರೀತಿ ಮಿಷನಲ್ಲಿ ಕುಯ್ಸ್ತಾ ಇದ್ದಾರೆ. ತುಂಬ ಈಸಿಯಾಗಿ ಕುಯ್ತಾ ಇದೆ. ಎಷ್ಟು ಒಂದು ಗಂಟೆ ಅನ್ಬೇಕಾದ್ರೆ ಪೂರ್ತಿ ಗದ್ದೆ ಕುಯ್ದಾಯಿತು. ಎಷ್ಟು ಚೆನ್ನಾಗಿ ಈಸಿಯಾಗಿ ಕುಯ್ತಾ ಇದೆ ನೋಡಿ. ಹೀಗೆ ಮುಂದ್ಗಡೆ ರೋಲ್ ಆಗ್ತಾ ಇದೆಯಲ್ಲ, ಅಲ್ಲಿ ಭತ್ತನ ಮೇಲ್ಗಡೆ ಒಳಗಡೆ ಏನೋ ಟ್ಯಾಂಕ್ ಇದೆಯಂತೆ, ಅದಕ್ಕೆ ಹಾಕಿ ಇಟ್ಕೊಳ್ಳುತ್ತೆ. ಒಂದು ಎಂಟು ಕ್ವಿಂಟಲ್ ತನಕ ಇಟ್ಕೊಳ್ಳುತ್ತಂತೆ. ತುಂಬ ಚೆನ್ನಾಗಿದೆ. ಹೀಗೆ ಮಾಡೋದ್ರಿಂದ ರೈತರಿಗೆ ತುಂಬ ಉಪಯೋಗನೂ ಆಗುತ್ತೆ. ನೋಡಿ ಇವಾಗಿನ ಕಾಲದಲ್ಲಿ ಜನಗಳು ಸಿಗಲ್ಲ, ಹಾಗೆ ಹಳ್ಳಿ ಸೈಡು ಇರೋರೆಲ್ಲ ಓದ್ಬಿಟ್ಟು ಕೆಲಸದ ಮೇಲೆ ಅಂತ ಬೆಂಗಳೂರು ಸೈಡ್ ಹೋಗ್ತಾರೆ. ಇಲ್ಲಿ ಹಳ್ಳಿಯಲ್ಲಿ ಜನ ಸಿಗ್ತಲೇ ತುಂಬಾ ಪರದಾಡಬೇಕು. ಈ ಬಿಸಿಲಲ್ಲಿ ಅಂತೂ ಇವಾಗ ಗದ್ದೆ ಕುಯ್ಯೋದಂತೂ ಯಾರೂ ಬರೋದೇ ಇಲ್ಲ. ಹಾಗೆಯೇ ತುಂಬಾ ಕೂಲಿನೂ ಕೇಳ್ತಾರೆ. ಈ ಥರ ಮಿಷನರಿಗಳು ಬಂದರೆ ಇವಾಗಿನ ರೈತರಿಗೆ ತುಂಬಾ ಈಸಿ ಆಗುತ್ತೆ ಗದ್ದೆ ಮಾಡೋದಕ್ಕೆ. ಈ ಗದ್ದೆ ಮಾಡೋದು ತುಂಬ ಕುಯ್ಯೋದು, ನೆಡೋದು ಎಲ್ಲ ಕಷ್ಟ ಅಂತ ಹೇಳಿಬಿಟ್ಟೇ ಎಲ್ಲರೂ ಇವಾಗ ಗದ್ದೆ ಇದ್ದ ಜಾಗಕ್ಕೆ ಕಾಫಿ, ಕಾಳುಮೆಣಸು, ಹಾಗೆಯೇ ಅಡಿಕೆ ಈ ರೀತಿ ಬೆಳೆಗಳನ್ನು ಬೆಳೆಯೋದಕ್ಕೆ ಹೋಗ್ತಿದ್ದಾರೆ. ಮುಂದೆ ಮುಂದೆ ನಮಗೆಲ್ಲ ಭತ್ತ ಸಿಗುತ್ತೋ ಗೊತ್ತಿಲ್ಲ, ಊಟ ಮಾಡೋಕ್ಕೆ ಅಕ್ಕಿ ಇರುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಎಲ್ಲ ಕಡೆ ನೋಡಿ ಬೇಕಾದರೆ ಎಷ್ಟೋ ಗದ್ದೆಗಳಿದ್ದಿದ್ದೆಲ್ಲ ಇವಾಗ ತೋಟ ಆಗಿಬಿಟ್ಟಿದೆ. ಏಕೆ ಅಂದರೆ ಇವಾಗ ಜನಗಳದ ಅಭಾವ ಇದೆ, ಅವರೆಲ್ಲ ಸಿಟಿ ಸೈಡು ಸೇರ್ತಾರ. ಹಾಗಾಗಿ ಇವಾಗ ಯಾರು ಎಲ್ಲ ಎಜುಕೇಷನ್ ಚೆನ್ನಾಗಿರೋದ್ರಿಂದ ಓದ್ಬಿಟ್ಟು ಕೆಲಸದ ಮೇಲೆ ಹೋಗ್ಬಿಡ್ತಾರೆ. ಹಾಗಾಗಿ ರೈತರಿಗೆ ಇವಾಗ ಭಾರಿ ಕಷ್ಟ. ಹೀಗೆ ಮಿಷಿನರಿಗಳು ಬಂದುಬಿಟ್ರೆ ಆರಾಮಾಗಿ ಕೆಲಸನ ಮಾಡಿ ಮುಗಿಸ್ಕೊಳ್ತಾರೆ. ಅದು ಎಷ್ಟು ಚೆನ್ನಾಗಿ ಕುಯ್ಕೊಂಡು ಹೋಗ್ತಾ ಇದೆ ನೋಡಿ. ಹುಲ್ಲನ್ನೆಲ್ಲ ಅಲ್ಲೇ ಸುರಿದು ಇಡ್ತಾ ಇದೆ ತುಂಬ ಚೆನ್ನಾಗಿ. ಇದು ಎರಡು ದಿನ ಒಣಗಿದ ಮೇಲೆ ಮತ್ತೆ ಇದಕ್ಕೊಂದು ಮಿಷನ್ ಬರುತ್ತೆ ಹುಲ್ಲು ಕಟ್ಟೋದಕ್ಕೆ.
ಹುಲ್ಲು ಮಾತ್ರ ಪೂರ್ತಿ ಪುಡಿ ಅಲ್ಲೇನ್ರಿ?
ಅದನ್ನು ಪೆಂಡಿ ಟೈಪಲ್ಲಿ ತುಂಬ ಚೆನ್ನಾಗಿ ಹುಲ್ಲನ್ನು ಕಟ್ಟಿ ಹಾಕುತ್ತೆ. ಇದಂತೂ ತುಂಬ ಖುಷಿಯಾಯಿತು ನನಗೆ ನೋಡೋದಕ್ಕೆ. ಹಾಗಾಗಿ ನಾನು ಸ್ವಲ್ಪ ಹೊತ್ತು ವಿಡಿಯೋ ಮಾಡೋಣ ಅಂತ ಅಲ್ಲಿ ಹೋಗಿದ್ದೆ. ಹಾಗಾಗಿ ಸ್ವಲ್ಪ ಹೊತ್ತಲ್ಲ, ತುಂಬ ಹೊತ್ತೇ ನಾನು ವಿಡಿಯೋ ಮಾಡ್ತಾ ನಿಂತ್ಕೊಂಡೆ.
ನನ್ನ ವಾಯ್ಸಲ್ಲಿ ಸ್ವಲ್ಪ ನಿಮಗೆ ವ್ಯತ್ಯಾಸ ಕಂಡು ಬರ್ತದೆ, ಯಾಕೆಂದರೆ ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ, ಹಾಗಾಗಿ ಸ್ವಲ್ಪ ಕೆಮ್ಮೂ ಇದೆ, ಹಾಗಾಗಿ ನಿಮಗೆ ನನ್ನ ವಾಯ್ಸಲ್ಲಿ ವ್ಯತ್ಯಾಸ ಕಂಡು ಬರ್ತಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಕ್ಷಮಿಸಿ ನನ್ನ ವಾಯ್ಸಲ್ಲಿ ವ್ಯತ್ಯಾಸ ಕಂಡು ಬಂದರೆ. ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ನನ್ನ ಮಾತುಗಳು ಸಹ ಅಲ್ಲಲ್ಲಿ ಕಟ್ ಕಟ್ ಆಗ್ತಾ ಇದೆ. ತುಂಬ ಕೋಲ್ಡ್ ಆಗಿಬಿಟ್ಟಿತ್ತು, ಹಾಗಾಗಿ ಇವಾಗ ಸ್ವಲ್ಪ ಸಂಜೆ ಟೈಮು ಇಲ್ಲಿ ಚಳಿ ಜಾಸ್ತಿ ಇದೆ, ಮತ್ತು ಬೆಳಗ್ಗೆನೂ ತುಂಬ ಚಳಿ ಇರುತ್ತೆ, ಹಾಗಾಗಿ ಸ್ವಲ್ಪ ಕೋಲ್ಡ್ ಆಗಿದೆ. ಹಾಗೆಯೇ ನೋಡಿ ಹಾಗೆ ನೋಡಿ ಅದು ಎಷ್ಟು ಚೆನ್ನಾಗಿ ನಿಧಾನವಾಗಿ ಗಾಡಿನ ತಿರುಗಿಸ್ತಾರೆ ಅಂತ ಹೇಳಿಬಿಟ್ಟು. ಅವರೆಲ್ಲೋ ಆಂಧ್ರದವರಂತೆ. ಇಲ್ಲಿ ತುಂಬ ಜನರ ಗದ್ದೆಯನ್ನು ಕುಯ್ಯೋದಕ್ಕೆ ಮಿಷಿನ್ ತೊಗೊಂಬಂದಿದ್ದಾರೆ. ಅವ್ರದ್ದೇ ಸ್ವಂತ ಗಾಡಿಯಲ್ಲಿ ತೊಗೊಂಡು ಬಂದು ಕುಯ್ದುಬಿಟ್ಟು ಗಂಟೆಗೆ ಇಷ್ಟು ಅಂತ ತೊಗೊಂಡೋಗ್ತಾರೆ. ಇದು ಹೇಳಬೇಕಂದ್ರೆ ರಿಸ್ಕ್ ಇಲ್ಲ. ಇದು ಅಲ್ಲಿ ಸೇವ್ ಮಾಡಿಟ್ಕೊಂಡಿರೋಂತಹ ಭತ್ತನೆಲ್ಲವ ಒಂದು ಸತಿ ರಾಶಿ ಹಾಕುತ್ತೆ.
ನಪ್ರಿ ನೀವು ಕುಯ್ಸ್ತೀರಾ? ನಿಮ್ದು ರೆಡಿ ಐತಾ ಗದ್ದೆ?
ಅದನ್ನು ನಾವು ಫುಲ್ಲು ಕ್ಲೀನಾಗಿರುತ್ತೆ, ಹೊಟ್ಟಿರಲ್ಲ, ಹುಲ್ಲಿನ ಕಡ್ಡಿ ಇರಲ್ಲ, ಫುಲ್ ನೀಟಾಗಿರುತ್ತೆ.
ಬಂದದ ಗದ್ದೆ? ಅವತ್ತೆಲ್ಲ ಹಸ್ರು ಐತೆ ಅಂತಿದ್ದೆ.
ಅದನ್ನು ನಾವು ಒಂದು ಎರಡು ಬಿಸಿಲು ಡ್ರೈ ಮಾಡಿದ್ರೆ ಸಾಕು. ಡ್ರೈ ಮಾಡಿ ಅದನ್ನು ಎತ್ತಿಟ್ಕೊಂಡ್ರೆ ನಮ್ಮದು ಭತ್ತ ರೆಡಿ ಆಯಿತು. ಮಳೆ ಬಂದ್ರೂ ಏನು ಪ್ರಾಬ್ಲಮ್ ಇಲ್ಲ. ಆ ಕಡೆ ಒಂದು ಗದ್ದೆ ನೋಡಿ ಫುಲ್ಲು ಕುಯ್ದು ಹಾಕಿದ್ದಾರೆ ಅವರು. ಎರಡು ದಿನ ಆಯಿತು ಇವಾಗ ಒಣಗಕ್ಬಿಟ್ಟು. ಇನ್ನು ಅದನ್ನು ಹೊರೆ ಕಟ್ಟಿ ಅದನ್ನು ಟ್ಯಾಕ್ಟ್ರಿಗೆ ಹಾಕಿ ಅದನ್ನು ಅವ್ರ ಮನೆಗೆ ತೊಗೊಂಡೋಗಿ ಅಲ್ಲಿ ಒಕ್ಕಿಬಿಟ್ಟು ಭತ್ತನೇ ಬೇರೆ ಹುಲ್ಲೇ ಬೇರೆ ಮಾಡಬೇಕು. ಅದು ತುಂಬ ರಿಸ್ಕಿ ಕೆಲಸ. ಬಟ್ ಇದು ನೋಡಿ ತುಂಬಾ ಈಸಿಯಾಗಿ ಕಾಣುತ್ತೆ, ರೈತರಿಗೆ ಇದು ಅನುಕೂಲವಾಗಿದ್ದು. ಯಾರಾದರೂ ಒಬ್ಬರು ಇದನ್ನು ತೊಗೊಂಡ್ರೆ ಸಾಕು, ತುಂಬ ರೈತರಿಗೆ ಇದು ಹೆಲ್ಪ್ ಆಗುತ್ತೆ. ಇದು ಪರವಾಗಿಲ್ಲ, ಹೊರಗಡೆಯಿಂದ ಕರೆಸಿದ್ರೂ ಇಲ್ಲಿಯ ಜನಗಳಿಗೆ ಇದು ಯೂಸ್ಫುಲ್ ಆಗಿದೆ. ತುಂಬ ಚೆನ್ನಾಗಾಗಿದೆ ನೋಡಿ. ಇದನ್ನು ನೋಡೋದಕ್ಕೆ ರೋಡಲ್ಲಿ ಹೋಗುವವರೆಲ್ಲ ವೆಹಿಕಲ್ನ ನಿಲ್ಲಿಸ್ಬಿಟ್ಟು, ಹೈವೇ ಅಲ್ವಾ, ಹರಿಯಾಪುರ ರೋಡ್ ಇದು, ಹಾಗಾಗಿ ವೆಹಿಕಲ್ನ ನಿಲ್ಲಿಸ್ಬಿಟ್ಟು ತುಂಬ ಜನ ಇದನ್ನು ನೋಡ್ತಾ ಹೋಗ್ತಾಯಿದ್ರು. ನನಗೂ ಏನೋ ಒಂಥರ ವಿಶೇಷವಾಗಿ ಕಾಣ್ತು. ಹಿಂದೆ ಎಲ್ಲ ಗದ್ದೆ ಕುಯ್ಯೋದಕ್ಕೂ ಈಗ ಕುಯ್ಯೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನನಗಂತೂ ತುಂಬಾ ಖುಷಿ ಆಯಿತು. ರೈತರಿಗೆ ಈ ಥರ ಉತ್ಪನ್ನಗಳು ಬಂದರೆ ಮಾರುಕಟ್ಟೆಗೆ ಅವರಿಗೆ ಎಲ್ಲ ಬೆಳೆನೂ ಆರಾಮಾಗಿ ಬೆಳ್ಕೊಂಡು ಹೋಗ್ತಾರೆ. ಇವಾಗ ನೋಡಿ ತುಂಬ ಥರದ್ದು ಮೋಟ್ರುಗಳೆಲ್ಲ ಬಂದಿದೆ. ಇವಾಗ ನೀರೆತ್ತ ಮೋಟ್ರು, ಹಾಗೆಯೇ ಮಿಷನ್, ಹಳ ಹೊಡೆಯೋ ಮಿಷನ್ನು, ಹಾಗೆ ತೆಂಗಿನಕಾಯಿ ಕೆಡಗೋದಿಕ್ಕೆ, ಹೀಗೆ ತುಂಬ ಥರ ಈ ಥರ ಗದ್ದೆ ನೆಡೋದಿಕ್ಕೆ, ಕುಯ್ಯೋದಿಕ್ಕೆ, ಹುಲ್ಲು ಕಟ್ಟೋದಿಕ್ಕೆ ತುಂಬ ತುಂಬಾ ಬೇಕಾ. ಈಗಿನ ಕಾಲದಲ್ಲಿ ತುಂಬಾ ಜನರಿಗೆ ಅನುಕೂಲ ಆಗ್ತಾಯಿದೆ ಈ ರೀತಿ ಕಂಡುಹಿಡಿದು ನಮಗೆ ಒಂದೊಂದು ವಸ್ತುಗಳನ್ನು ಕೊಡೋದ್ರಿಂದ.
ಈ ಥರ ಮಿಷನರಿಗಳು ಬರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ನೋಡಿ, ಗದ್ದೆ ಹೂಡೋದಕ್ಕೆ ಟ್ಯಾಕ್ಟರು, ನಡೋದಕ್ಕೆ ಮಿಷೇನು, ಹಾಗೆಯೇ ಕುಯ್ಯೋದಕ್ಕೆ ಮಿಷೇನು, ಹುಲ್ಲು ಕಟ್ಟೋದಕ್ಕೆ ಮಿಷೇನು, ಈ ರೀತಿ ಬಂದರೆ ಜನಗಳಿಗೆ ನಮಗೆ ತೊಂದರೆ ಕಾಣೋದೇ ಇಲ್ಲ. ಆವಾಗ ಅವ್ರುಗಳು ಓದಿ ಕೆಲಸದ ಮೇಲೆ ಹೋದ್ರೂ ನಮಗೇನು ಒಂಥರ ಏನು ಅನಿಸಲ್ಲ. ಪಾಪ ಅವರು ಓದ್ಕೊಳ್ಳಿ, ನಮಗೇನು ಬೇಡ ಅಂತ ಹೇಳಲ್ಲ. ಆದರೆ ನಮಗೆ ಮಿಷನರಿ ಇರೋದ್ರಿಂದ ಪಾಪ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಭತ್ತನ ಮಾತ್ರ ರೋಲಾಗಿ ತಗೊಳುತ್ತೆ. ಒಂದು ಕಾಳು ಭತ್ತನೂ ಸಹ ಅಲ್ಲಿ ಎಲ್ಲೂ ವೇಸ್ಟ್ ಆಗಲ್ಲ. ಹಾಗೆಯೇ ಒಂದು ಕಾಳು ಭತ್ತ ಸಹ ಅಲ್ಲಿ ಕೆಳಗಡೆ ಎಲ್ಲ ಬಿದ್ದಿಲ್ಲ. ನಾನು ಪೂರ್ತಿಯಾಗಿ ನೋಡೋದಕ್ಕೆ ಬಂದೆ. ಹಾಗೆ ಈ ಸೈಡಲ್ಲಿ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ. ಅದರಲ್ಲಿ ಏನು ಬರುತ್ತೆ ಅಂದರೆ ಭತ್ತ ಇವಾಗ ಅದರೊಳಗಡೆ ಎಲ್ಲ ಸೇವ್ ಮಾಡಿ ಇಟ್ಕೊಂಡಿದ್ದಾರಲ್ಲ, ಆ ಭತ್ತನ ತಂದು ರಾಶಿ ಹಾಕ್ತಾರೆ ಸೈಡಿಗೆ ತಗೊಬಂದು. ನೋಡಿ ಹಿಂದುಗಡೆ ಎಷ್ಟು ನೀಟಾಗಿ ಹುಲ್ಲು ಬೀಳ್ತಾ ಇದೆ. ಹುಲ್ಲು ಸ್ವಲ್ಪ ಪುಡಿ ಪುಡಿಯಾಗಿ ಬೀಳೋದ್ರಿಂದ ದನಗಳು ಸಹ ಅದನ್ನು ಕ್ಲೀನಾಗಿ ತಿಂತವೆ, ವೇಸ್ಟ್ ಮಾಡಲ್ಲ. ಒಂದು ಪೆಂಡಿಗೆ ಇಲ್ಲಿ ನಾನ್ನೂರೈವತ್ತು ರೂಪಾಯಿ ಈ ಟೈಪಾಗಿ ಭತ್ತಕ್ಕೆ, ಸಾರಿ, ಹುಲ್ಲಿಗೆ ರೈಟ್ ಇದೆಯಂತೆ. ಒಂದು ಪೆಂಡಿ ಕಟ್ತಾರೆ, ಅದಕ್ಕೆ ಅಷ್ಟು ರೈಟ್ ಇದೆ ಅಂತ ಹೇಳ್ತಾ ಇದ್ರು. ನೋಡಿ, ಇದು ಇಲ್ಲಿ ನಿಂತ್ಕೊಂಡಿದೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡೋದಕ್ಕೂ, ತುಂಬಾ ಚೆನ್ನಾಗಿದೆ. ಮಿಷನ್ ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ ನೋಡಿ. ನೋಡಿ, ಇವಾಗ ಆಲ್ರೆಡಿ ತುಂಬ ಗದ್ದೆಗಳಲ್ಲಿ ಮುಗಿಸ್ಕೊ ಬಂದಿದ್ದಾರಂತೆ. ನೋಡಿ, ಇವಾಗ ಈ ರೀತಿ ತಂದ್ಬಿಟ್ಟು ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಈ ಥರ ಭತ್ತನ ರಾಶಿ ಹಾಕೋದು. ಎಷ್ಟು ನೀಟಾಗಿದೆ ನೋಡಿ. ಒಂಚೂರು ಭತ್ತದ ಬಿದಿರಿಲ್ಲ, ಹಾಗೆ ಇಲ್ಲಿ ಏನಿಲ್ಲ, ಕ್ಲೀನ್ ಇದೆ. ಇದನ್ನು ಎರಡು ಬಿಸಿಲು ಹಾಕಿದ್ರೆ ರೆಡಿ ಆಯಿತು. ರೈತರಿಗೂ ಏನು ಕಷ್ಟ ಇಲ್ಲ. ಈ ರೀತಿ ಮಿಷನ್ಗಳು ಬಂದರೆ ರೈತರಿಗೆ ಅನುಕೂಲ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.